ಶುಭ ದಿನ ಎಲ್ಲರಿಗೂ. ಈ ದಿನ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 10ನೆಯ ಶ್ಲೋಕವನ್ನು ಚರ್ಚಿಸೋಣ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಷ್ಮಾಭಿರಕ್ಷಿತಂ. ಅರ್ಥಾತ್ ಇಲ್ಲಿ ದುರ್ಯೋಧನ ದ್ರೋಣಾಚಾರ್ಯರೊಟ್ಟಿಗೆ ಚರ್ಚೆ ಮಾಡ್ತಾ ಇದ್ದಾನೆ. ಅವನಿಗೆ ಮತ್ತೆ ಆತಂಕ ಇದ್ದೇ ಇದೆ ಪಾಂಡವರ ಒಂದು ಸೈನ್ಯದ ಬಗ್ಗೆ. ಆದರೂ ಕೂಡ ತೋರ್ಪಡಿಸಿಕೊಳ್ಳದೆ ಅವನ ಚರ್ಚೆಯನ್ನು ನೋಡಿ. ಭೀಷ್ಮರಿಂದ ರಕ್ಷಿಸಲ್ಪಟ್ಟಂತಹ ನಮ್ಮ ಸೇನೆ ಅಂದರೆ ಕೌರವರ ಸೇನೆ ಅಪಾರವಾಗಿದೆ, ಜನಸಂಖ್ಯೆಯಲ್ಲಿ ಯೋಧರಲ್ಲಿ ಹೆಚ್ಚಾಗಿದೆ. ನನಗೆ ಅದು ಸಾಕು ಅಂತ ಅನ್ನಿಸ್ತಾ ಇಲ್ಲ. ಅಂದರೆ ಇನ್ನೂ ಯೋಧರು ಬೇಕು ನಮ್ಮ ಸೈನ್ಯಕ್ಕೆ ಅಂತ. ಏಕೆಂದರೆ ಅವನಿಗೆ ಆತಂಕ ಇದೆ ಪಾಂಡವರ ಸೈನ್ಯದ ಮೇಲೆ. ಆದರೆ ಭೀಷ್ಮರಿಂದಲೇ ರಚಿಸಲ್ಪಟ್ಟಂತಹ ಪಾಂಡವರ ಸೇನೆ ಚಿಕ್ಕದಾಗಿದ್ದರೂ ಕೂಡ ಅದು ಅತ್ಯಂತ ಬಲಿಷ್ಠವಾಗಿದೆ ಅನ್ನುವಂತಹ ಒಂದು ಎಲ್ಲೋ ಅವನಿಗೆ ಅನ್ನಿಸ್ತಾ ಇದೆ. ಅವರ ಸೈನ್ಯ ಕಡಿಮೆ ಇದ್ದರೂ ಕೂಡ ಸಂಖ್ಯೆಯಲ್ಲಿ ನಾವು ಸೋಲಬಹುದೇನೋ ಅನ್ನುವಂತಹ ಅನುಮಾನ ಆತನಿಗೆ ಇದ್ದೇ ಇದೆ ಅನ್ನೋದನ್ನು ಈ ಶ್ಲೋಕ ಅತ್ಯಂತ ಸ್ಪಷ್ಟತೆಯನ್ನು ಕೊಡ್ತಾ ಇದೆ. ಅಂದರೆ ಆ ದುರ್ಯೋಧನನ ಮನಸ್ಥಿತಿ ನೋಡಿ ನಮ್ಗೆ ಎಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಅವನ ಆತಂಕ ಹೇಗಿದೆ ಅನ್ನುವಂಥದ್ದು. ತನ್ನ ಬಳಿ ದೊಡ್ಡ ಸೈನ್ಯ ಇದೆ, ಆದರೂ ಕೂಡ ಮನಸ್ಸಿನಲ್ಲಿ ಆತಂಕ, ಭಯ ಇದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಧರ್ಮ ಮತ್ತು ಏಕತೆ ಮತ್ತು ದೈವಿಕ ಶಕ್ತಿ ಪಾಂಡವರಿಗೆ ಹೆಚ್ಚಾಗಿರೋದೇ ಅವನಿಗೆ ಭಯವನ್ನು, ಕಳವಳವನ್ನು ಉಂಟು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಹಾಗಾಗಿ ಬಲ ಕೇವಲ ಸಂಖ್ಯೆಯಲ್ಲ, ನ್ಯಾಯ, ನೀತಿ, ಏಕತೆ ಮತ್ತು ಧರ್ಮದಲ್ಲಿದೆ ಅನ್ನುವಂತಹ ಒಂದು ಖಂಡಿತವಾಗ್ಲೂ ಆ ದುರ್ಯೋಧನನಿಗೆ ಅರ್ಥವಾಗ್ತಾ ಇದೆ ಈ ಒಂದು ಕ್ಷಣದಲ್ಲಿ ಅನ್ನೋದನ್ನು ನಾವಿಲ್ಲಿ ನೋಡಬಹುದು.